ಎಲ್ರಿಗೂ ನಮಸ್ಕಾರ. ರಾಧಾಷ್ಟಮಿಯ ಶುಭಾಶಯಗಳು. ಜಗತ್ತಿನ ಪ್ರೇಮ ಕಾವ್ಯಗಳಲ್ಲಿ ಶ್ರೇಷ್ಠವಾದದ್ದು ಅಂದರೆ ಅದು ರಾಧಾಕೃಷ್ಣರದ್ದು. ಕೃಷ್ಣನ ಜನ್ಮ ಮತ್ತು ಅವನ ಕಥೆಗಳು ಸಾಮಾನ್ಯವಾಗಿ ಎಲ್ರಿಗೂ ಪರಿಚಯವಾಗೇ ಇರುತ್ತೆ. ಆದರೆ ರಾಧೆಯ ಜನ್ಮ ರಹಸ್ಯ ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರುತ್ತೆ. ರಾಧೆಯು ಯಾರ ಶಾಪದ ಫಲದಿಂದ ಭೂಲೋಕದಲ್ಲಿ ಹುಟ್ಟಿದ್ಲು, ಮತ್ತೆ ರಾಧೆಯ ಪಾದದ ದರ್ಶನ ಬರೀ ರಾಧಾಷ್ಟಮಿಯ ದಿನ ಮಾತ್ರ ಯಾಕೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ತಿಳ್ಕೊಳ್ಳೋಣ. ರಾಧೆಯ ಜನನದ ಬಗ್ಗೆ ಬೇರೆ ಬೇರೆ ಉಲ್ಲೇಖಗಳಿದ್ದರೂ ಕೂಡ ಕೆಲವೊಂದು ತಾರ್ಕಿಕವಾಗಿ ಸಿಕ್ಕಂತಹ ದಾಖಲೆಗಳ ಮೂಲಕ ಹೇಳಿರುವಂತಹ ಕಥೆಗಳಲ್ಲಿ ಒಂದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಮ್ಮೆ ಗೋಲೋಕದಲ್ಲಿ ರಾಧಾಕೃಷ್ಣರಿರುವರು ಇದ್ದಾಗ ಅಲ್ಲಿರೋ ಜನ ಮತ್ತು ಗೋಪಿಕೆಯರು ಎಲ್ಲರೂ ರಾಧಾಕೃಷ್ಣ ರಾಧಾಕೃಷ್ಣ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಆ ಸಮಯದಲ್ಲಿ ಬಂದಂತಹ ಶ್ರೀಕೃಷ್ಣನ ಪರಮ ಭಕ್ತನಾದ ಶ್ರೀಧಾಮನಿಗೆ ಅದು ಬೇಸರ ಉಂಟು ಮಾಡುತ್ತೆ. ಶ್ರೀಕೃಷ್ಣನ ಹೆಸರು ಮೊದಲು ತಗೊಳ್ಳದೆ ಶ್ರೀ ರಾಧೆಯ ಹೆಸರು ಯಾಕೆ ತಗೊಳ್ತಾ ಇದ್ದೀರಾ ಅಂತ ಅಲ್ಲಿ ಇರೋರ ಮೇಲೆ ಕೋಪ ಮಾಡ್ಕೊಳ್ತಾನೆ. ಆಗ ತಾನು ಭಕ್ತಿಯ ಪರಾಕಾಷ್ಠೆಯಲ್ಲಿ ಏನು ಮಾಡ್ತೀನಿ ಅನ್ನೋ ಅರಿವೇ ಇಲ್ಲದ ಶ್ರೀಧಾಮನು ಶ್ರೀರಾಧೆಯಕ್ಕಿಂತ ಶ್ರೀಕೃಷ್ಣನೇ ಮೇಲು ಅಂತ ತಾನು ಸಾಬೀತು ಮಾಡ್ತೀನಿ ಅಂತ ಘೋಷಿಸ್ತಾನೆ. ಆಗ ಅವನು ಒಂದು ಒಣಗಿರುವಂತಹ ಮರದ ಹತ್ರ ಹೋಗಿ ನಿಂತ್ಕೊಂಡು ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಕೂಗ್ತಾನೆ. ಆಗ ಒಣಗೋಗಿರೋ ಮರ ಎಲ್ಲ ಚಿಗುರಿ ಅದು ಕಲ್ಪವೃಕ್ಷವಾಗಿ ಬದಲಾಗುತ್ತೆ. ನಂತರ ಬತ್ತೋಗಿರುವಂತಹ ಒಂದು ಜಲಪಾತದ ಹತ್ರ ಹೋಗ್ತಾನೆ. ಅಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಕರೀತಾನೆ. ಆಗ ಬತ್ತೋಗಿರುವಂತಹ ಜಲಪಾತದಿಂದ ನೀರು ಉಕ್ಕಿ ಹರಿಯುತ್ತೆ. ಹೀಗೆ ಹಲವಾರು ಅದ್ಭುತಗಳನ್ನ ಹರೇ ಕೃಷ್ಣ ಮಂತ್ರದಿಂದ ತೋರಿಸ್ತಾನೆ ಅವನು. ಎಷ್ಟು ಹರೇ ಕೃಷ್ಣ ಮಂತ್ರಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆ ಅನ್ನೋದನ್ನ ನೋಡಿ. ಈಗ ನನ್ನ ಸ್ವಾಮಿಯ ಮಂತ್ರಕ್ಕೆ ಇರುವ ಶಕ್ತಿ ರಾಧೆಯ ಹೆಸರಿಗೆ ಇಲ್ಲ, ರಾಧೆಗಿಂತ ತನ್ನ ಸ್ವಾಮಿನೇ ಶ್ರೇಷ್ಠ ಎಂದು ಅವನು ಘೋಷಿಸ್ತಾನೆ. ನಂತರ ರಾಧೆಯ ಹೆಸರನ್ನ ತಾನು ಕೂಗೋದಿಲ್ಲ, ಗೋಪಿಗೆಯರ ಹತ್ರ ಕೂಗಿಸ್ತಾನೆ. ಗೋಪಿಕೆಯರು ರಾಧೆ ರಾಧೆ ಅಂತ ಹೇಳಿದ ತಕ್ಷಣ ಒಂದು ಕೀಟವು ನಾಶವಾಗಿ ಹೋಗುತ್ತೆ. ನಂತರ ಇನ್ನೊಮ್ಮೆ ರಾಧೆ ರಾಧೆ ಅಂದ ತಕ್ಷಣ ಪತಂಗವು ನಾಶವಾಗಿ ಹೋಗುತ್ತೆ. ಇದನ್ನ ನೋಡಿದಂತಹ ಜನರೆಲ್ಲ ವಿಸ್ಮಯಕ್ಕೆ ಒಳಗಾಗ್ತಾರೆ. ನಂತರ ಶ್ರೀಕೃಷ್ಣನಲ್ಲಿ ಶ್ರೀಧಾಮ ಹೇಳ್ತಾರೆ, ಪ್ರೀತಿಗಿಂತ ಭಕ್ತಿಯ ಪರಾಕಾಷ್ಠೆ ದೊಡ್ಡದು ಅಂತ, ನೀವು ಘೋಷಿಸಿದರೆ ನಾನು ಕೃತಜ್ಞನಾಗುತ್ತೇನೆ ಅಂತ ಹೇಳ್ತಾರೆ. ಆಗ ಶ್ರೀಕೃಷ್ಣನು, ನನಗೆ ಸ್ವಲ್ಪ ಸಮಯ ಬೇಕು, ನಾನು ವಿಶ್ರಾಂತಿ ಗೃಹಕ್ಕೆ ಹೋಗಿ ಬರ್ತೀನಿ, ನನ್ನ ವಿಶ್ರಾಂತಿ ಗೃಹದ ಹೊರಗಡೆ ನಿಂತು ಕಾವಲು ಕಾಯ್ತಾ ಇರು, ವಿಶ್ರಾಂತಿ ಗೃಹದ ಒಳಗಡೆ ಯಾರೂ ಬರಬಾರ್ದು ಅಂತ ಆಜ್ಞೆ ಮಾಡಿ ಗೃಹದ ಒಳಗಡೆ ಹೊರಟೋಗ್ಬಿಡ್ತಾರೆ. ಆಗ ಮನಸ್ಸಿನಲ್ಲಿನೇ ರಾಧೆಯನ್ನ ನೆನೆಸ್ಕೊಂಡು ಶ್ರೀಕೃಷ್ಣ ರಾಧೆ ರಾಧೆ ಅಂತ ಕರೀತಾನೆ. ಆಗ ರಾಧೆ ಅಲ್ಲಿ ಆಗಮಿಸ್ಬೇಕು ಅನ್ನೋಷ್ಟರಲ್ಲಿ ಶ್ರೀರಾಮನು ರಾಧೆಯನ್ನ ತಡೆದು ನಿಲ್ಲಿಸ್ತಾರೆ. ನನ್ನ ಸ್ವಾಮಿ ವಿಶ್ರಾಂತಿ ಗೃಹಕ್ಕೆ ಯಾರನ್ನೂ ಒಳಗಡೆ ಬಿಡೋದಿಲ್ಲ, ಅವರು ನನಗೆ ಆಜ್ಞೆ ಮಾಡಿ ಹೋಗಿದ್ದಾರೆ, ನಿಮ್ಮನ್ನು ನಾನು ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಮನಸ್ಸಿನಲ್ಲಿ ಶ್ರೀಕೃಷ್ಣ ಕರಿತಾ ಇರೋದು ರಾಧೆಗೆ ಕೇಳಿಸ್ತಾ ಇರುತ್ತೆ. ರಾಧೆ ಹೋಗ್ಬೇಕು ಅಂತ ಅನ್ಕೊಂಡಾಗ ಶ್ರೀರಾಮನು ರಾಧೆಯ ವಿರುದ್ಧವಾಗಿ ನಿಂತು ರಾಧೆಗೆ ಶಪಿಸ್ತಾನೆ. ನೀನು ನನ್ನ ಸ್ವಾಮಿಯ ಆಜ್ಞೆಗೆ, ಸ್ವಾಮಿಯ ಇಚ್ಛೆಗೆ ವಿರುದ್ಧವಾಗಿ ನಡ್ಕೋತಿದೀಯಾ, ನೀನು ಸ್ವಾಮಿಯಿಂದ 100 ವರ್ಷಗಳ ಕಾಲ ಭೂಲೋಕದಲ್ಲಿ ಜನ್ಮ ತಾಳಿ ಬದುಕು ಅಂತ ಶಪಿಸ್ತಾನೆ. ಈ ಶಾಪವನ್ನು ಕೇಳಿಸ್ಕೊಂಡಂತಹ ಗೋಪಿಕೆಯರಿಗೆ, ಕೃಷ್ಣನಿಗೆ ಆಘಾತವಾಗುತ್ತೆ. ಆಗ ಅಲ್ಲಿಗೆ ಎಲ್ಲರೂ ಬರ್ತಾರೆ. ಆವಾಗ ಒಂದು ಮಾತನ್ನ ಶ್ರೀಕೃಷ್ಣ ಶ್ರೀರಾಮನಿಗೆ ಸಾಬೀತು ಮಾಡ್ತಾನೆ. ಭಕ್ತಿಯ ಪರಾಕಾಷ್ಠೆಗೂ ಪ್ರೀತಿಯ ಪರಾಕಾಷ್ಠೆಗೂ ಸಮನಾದ ಮಹತ್ವವಿದೆ ಅಂತ ಹೇಳ್ತಾನೆ. ಹೇಗೆ ಅಂತ ಶ್ರೀರಾಮನು ಕೇಳ್ತಾನೆ. ಆಗ ಶ್ರೀಕೃಷ್ಣರು ಹೇಳ್ತಾರೆ, ನಿನಗೆ ನನ್ನ ಮೇಲಿರುವ ಭಕ್ತಿ ಅಪಾರವಾದದ್ದು, ಆದರೆ ರಾಧೆ ಇಲ್ಲದೆ ಈ ಕೃಷ್ಣ ಇಲ್ಲ. ನೀನು ರಾಧೆ ರಾಧೆ ಎಂದಾಗ ಕೀಟ ಸತ್ತು ಹೋಗಿದ್ದು, ಪತಂಗ ಸತ್ತು ಹೋಗಿದ್ದು ಮಾತ್ರ ನೀನು ಗಮನಿಸಿದ್ಯಾ, ಆದರೆ ಕೀಟ ಸತ್ತು ಪತಂಗವಾಗಿ ಬದಲಾಗಿದ್ದು, ಪತಂಗ ಸತ್ತು ಮನುಷ್ಯಳಾಗಿ ಬದಲಾಗಿದ್ದನ್ನ ನೀನು ನೋಡಿಲ್ಲ. ರಾಧೆ ಇಲ್ಲದೆ ಕೃಷ್ಣ ಇಲ್ಲ, ರಾಧೆ ಇದ್ದರೆ ಮಾತ್ರ ಶ್ರೀಕೃಷ್ಣ ಇರ್ತಾನೆ ಅಂತ ಶ್ರೀರಾಮನಿಗೆ ಅರ್ಥ ಮಾಡಿಸ್ತಾರೆ. ಆಗ ತನ್ನ ತಪ್ಪಿನ ಅರಿವಾಗಿ ಶ್ರೀರಾಮರು ರಾಧಾರಾಣಿಯಲ್ಲಿ ಕ್ಷಮೆಯನ್ನು ಯಾಚಿಸ್ತಾರೆ. ಭೂಲೋಕದಲ್ಲಿ ರಾಕ್ಷಸರ ಅಟ್ಟಹಾಸ ಜಾಸ್ತಿ ಆಗಿದೆ, ಶ್ರೀಕೃಷ್ಣಾವತಾರದ ಸಮಯವಾಗಿದೆ, ಹಾಗಾಗಿ ನೀನು ನೆಪ ಮಾತ್ರ, ನಿನ್ನ ಶಾಪದಿಂದ ನಾವು ಭೂಲೋಕಕ್ಕೆ ಹೋಗುತ್ತಿಲ್ಲ ಎಂದು ಶ್ರೀರಾಮನಿಗೆ ಸಮಾಧಾನ ಮಾಡ್ತಾನೆ. ನಂತರ ರಾಧೆ ಹತ್ರ ಹೇಳ್ತಾನೆ, ನಾನು ನೀನು ಭೂಲೋಕದಲ್ಲಿ ಜನ್ಮ ತಾಳೋಣ ಅಂತ. ಆಗ ರಾಧೆ ಹೇಳ್ತಾಳೆ, ನಾನು ನಿನ್ನನ್ನು ಬಿಟ್ಟು ಒಂದು ಕ್ಷಣವೂ ಇರಲಾರೆ, ಈ ಶಾಪದಿಂದ ನಾನು ಭೂಲೋಕಕ್ಕೆ ಹೋದರೂ ಕೂಡ ನಿನ್ನನ್ನು ನೋಡದೆ ನಾನು ಕಣ್ಣನ್ನು ಬಿಡುವುದಿಲ್ಲ ಎಂದು ಹೇಳುತ್ತಾಳೆ. ಇತ್ತ ಇನ್ನೊಂದು ಕಡೆ ಭೂಲೋಕದಲ್ಲಿ ಬರ್ಸಾನ ಎಂಬಂತಹ ಒಂದು ಪಟ್ಟಣಕ್ಕೆ ವೃಷಭಾನು ಎಂಬಂತಹ ರಾಜ ಇದ್ದ. ಅವನ ಹೆಂಡತಿ ಕೀರ್ತಿದ. ಅವರಿಬ್ಬರೂ ಕೂಡ ನಾರಾಯಣನ ಆರಾಧನೆಯಲ್ಲಿ ಮಹಾ ತಪಸ್ವಿಗಳು. ಅವರು ಮಕ್ಕಳಿಲ್ಲ ಅಂತ ತುಂಬ ದುಃಖ ಪಡ್ತಾ ಇದ್ರು. ಅವರಿಗೆ ಒಂದು ದಿನ ಯಮುನಾ ನದಿಯ ತೀರದಲ್ಲಿ ಕಮಲದ ಎಲೆಗಳ ಮಧ್ಯೆ ಒಂದು ಶಿಶುವು ಕಾಣಿಸಿತು. ಆ ಶಿಶುವು ಕೋಟಿ ಸೂರ್ಯರ ಪ್ರಭೆಗೆ ಸಮಾನವಾದಂಥ ಕಾಂತಿಯನ್ನ ಹೊಂದಿತ್ತು. ಅದನ್ನ ಕಂಡು ಅವರಿಗೆ ಬಹಳ ಸಂತೋಷವಾಯಿತು. ನಮ್ಮ ಮಗಳು ಇವಳು ಅಂತ ಅರಮನೆಗೆ ಕರ್ಕೊಂಬಂದು ಪ್ರೀತಿಯಿಂದ ಸಾಕ್ತಾ ಇದ್ರು. ಆದ್ರೆ ಅವರಿಗೆ ಒಂದು ಕೊರಗಿತ್ತು. ಯಾಕೆಂದ್ರೆ ಅವರಿಗೆ ಸಿಕ್ಕದಾಗನಿಂದ ಆ ಶಿಶು ಕಣ್ಣನ್ನ ಬಿಟ್ಟಿರ್ಲಿಲ್ಲ. ಅದನ್ನ ನೋಡಿ ತುಂಬಾ ದುಃಖದಲ್ಲಿದ್ರು. ಒಂದು ದಿನ ನಾರದ ಮುನಿಗಳು ಅವರ ಮನೆಗೆ ಬಂದು ರಾಧೆಯ ದರ್ಶನ ಮಾಡಿದ ನಂತರ ಅವರಿಗೆ ಎಲ್ಲವೂ ಅರ್ಥವಾಯಿತು. ನಂತರ ಅವರು ವೃಷಭಾನು ಮತ್ತೆ ಕೀರ್ತಿದಾಗೆ ಮಗಳ ಅದ್ಧೂರಿಯಾದ ನಾಮಕರಣ ಮಾಡಿ ನಂದಗೋಕುಲದಿಂದ ಯಶೋಧ ಮತ್ತೆ ನಂದ ಮಹಾರಾಜನ್ನು ಕೂಡ ಕರೆಯಿರಿ ಅಂತ ಉಪದೇಶಿಸಿ ಹೋಗ್ತಾರೆ. ನಂತರ ಅದ್ಧೂರಿಯಾದಂತಹ ನಾಮಕರಣದ ಕಾರ್ಯಕ್ರಮವನ್ನ ಏರ್ಪಡಿಸ್ತಾರೆ. ಅಲ್ಲಿ ನಂದ ಮಹಾರಾಜ ಮತ್ತೆ ಯಶೋದೆಯ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮ ಕೂಡ ಬರ್ತಾರೆ. ಅಲ್ಲಿಗೆ ಬಂದಂತಹ ಶ್ರೀಕೃಷ್ಣ ಪರಮಾತ್ಮ ಅಂಬೆಗಾಲಿಡುತ್ತಾ ರಾಧೆಯ ತೊಟ್ಟಿಲ ಹತ್ರ ಬರ್ತಾನೆ. ರಾಧೆಯ ತೊಟ್ಟಿಲಲ್ಲಿ ಇಳಿದು ರಾಧೆಯ ಕೈಗೆ ತನ್ನ ಕೈಯಿಂದ ಸ್ಪರ್ಶಿಸುತ್ತಿದ್ದ ಹಾಗೆ ರಾಧೆ ಕಣ್ಣು ಬಿಟ್ಟು ಶ್ರೀಕೃಷ್ಣನ ದರ್ಶನವನ್ನ ಮಾಡ್ತಾಳೆ. ಬರ್ಸಾನದಲ್ಲಿ ಖುಷಿ ತುಂಬೋಗುತ್ತೆ. ಅದಕ್ಕಾಗಿ ರಾಧೆ ಕಣ್ಣು ಬಿಟ್ಟು ಜಗತ್ತನ್ನ ಅಂದರೆ ತನ್ನ ಕೃಷ್ಣನನ್ನ ನೋಡಿದ ದಿನಕ್ಕೆ ರಾಧಾಷ್ಟಮಿ ಅಂತ ಕರೆದು ರಾಧೆಯನ್ನ ಪೂಜೆ ಮಾಡ್ತಾರೆ. ಶ್ರೀಕೃಷ್ಣನೇ ತನ್ನ ಜಗತ್ತು ಎಂದುಕೊಂಡಿರುವ ರಾಧೆಗೆ ಆ ದಿನ ಹುಟ್ಟಿದ ದಿನ ಅಂತ ಆಚರಿಸಲಾಗುತ್ತೆ. ಇನ್ನು ರಾಧಾರಾಣಿಯ ಪಾದದ ದರ್ಶನ ರಾಧಾಷ್ಟಮಿಯ ದಿನ ಬಿಟ್ಟು ಉಳಿದ ದಿನ ಯಾಕೆ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ನೋಡೋಣ. ಒಂದು ದಿನ ಕಾಮದೇವನು ಕೃಷ್ಣನ ಮೇಲೆ ತನ್ನ ಬಾಣವನ್ನ ಬಿಡಬೇಕು ಅಂತ ಬೃಂದಾವನಕ್ಕೆ ಆಗಮಿಸ್ತಾನೆ. ಆಗ ಕೃಷ್ಣನನ್ನ ನೋಡಿ ಕೃಷ್ಣನ ಸೌಂದರ್ಯಕ್ಕೆ ಮಾರು ಹೋಗಿ ಕಾಮದೇವ ಮೂರ್ಛೆ ಹೋಗ್ತಾನೆ. ಎಷ್ಟೋ ಸಮಯದ ನಂತರ ಎಚ್ಚೆತ್ತು ಕೃಷ್ಣನ ಸೌಂದರ್ಯವನ್ನ ವರ್ಣಿಸಿ ಕಣ್ತುಂಬಿಕೊಳ್ತಾನೆ. ಅಂತಹ ಕೃಷ್ಣನ ಸೌಂದರ್ಯಕ್ಕಿಂತ ರಾಧೆಯ ಸೌಂದರ್ಯ ಇನ್ನೂ ಹೆಚ್ಚು. ರಾಧೆಗೆ ಕೃಷ್ಣ ಮಾರು ಹೋಗ್ತಾನೆ. ಅದಕ್ಕೋಸ್ಕರ ಕೃಷ್ಣನಿಗೆ ಮದನ ಮೋಹನ ಅಂದರೆ ರಾಧೆಗೆ ಮದನ ಮೋಹನ ಮೋಹಿನಿ ಅಂತ ಕರೀತಾರೆ. ದೇವಿ ಕೃಷ್ಣಮಯೀಂ ಪ್ರೋಕ್ಷ ರಾಧಿಕಾ ಪರದೇವತಾ ಸರ್ವಲಕ್ಷ್ಮೀಂ ಮಯೀಂ ಸರ್ವ ಕಾಂತಿಂ ಸರ್ವಮೋಹಿನಿ ಪರ ಅಂತ ಕರೀತಾರೆ. ಅಂದ್ರೆ ರಾಧೆಯ ಚೆಲುವು ಅದ್ಭುತವಾದದ್ದು. ಬರೀ ನೋಡೋದಕ್ಕೆ ಮಾತ್ರ ರಾಧೆ ಸುಂದರವಾಗಿಲ್ಲ, ಅವಳ ಭಕ್ತಿ, ಅವಳ ಆಧ್ಯಾತ್ಮಿಕ ಸೌಂದರ್ಯ ಕೂಡ ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳಲಾಗುತ್ತೆ. ನಂತರ ರಾಧಾಕೃಷ್ಣರಿರುವರು ಬೆಳೆದು ಸ್ವಲ್ಪ ದೊಡ್ಡವರಾಗ್ತಿದ್ದ ಹಾಗೆ ಆಟಗಳ ಪಾಠಗಳಲ್ಲಿ ತೊಡಗಿರ್ತಾರೆ. ಒಂದು ದಿನ ಯಮುನಾ ನದಿಯ ತೀರದಲ್ಲಿ ರಾಧಾಕೃಷ್ಣರಿರುವರು ಸಂಚರಿಸ್ತಿರ್ಬೇಕಾದ್ರೆ ರಾಧೆಯ ಪಾದಕ್ಕೆ ಕೊಳಕು ಅಂಟ್ಕೊಂಡಿರುತ್ತೆ. ಆಗ ಕೃಷ್ಣನು ರಾಧೆಯ ಪಾದವನ್ನ ಯಮುನಾ ನದಿಯಲ್ಲಿ ತೊಳಿಬೇಕು ಅಂತ ನೋಡ್ತಾನೆ. ಆಗ ಕರುಣಾಮಯಿಯಾದಂತಹ ರಾಧೆಯು ತನ್ನ ಪಾದವನ್ನು ಯಾರೂ ತೊಳೆಯಬಾರದು, ತಾನು ನಿನ್ನ ಸೇವಕಿಯೇ ಹೊರತು ನಿನ್ನಿಂದ ಯಾವ ಸೇವೆಯನ್ನೂ ಕೂಡ ನಾನು ಅಪೇಕ್ಷಿಸುವುದಿಲ್ಲ ಅಂತ ಕೃಷ್ಣನಿಗೆ ಹೇಳ್ತಾಳೆ. ಅಂದಿನಿಂದ ಇಂದಿನ ತನಕ ರಾಧಾಷ್ಟಮಿಯ ದಿನ ಮಾತ್ರ ರಾಧೆಯ ಪಾದಗಳು ನೋಡೋದಕ್ಕೆ ಸಿಗುತ್ತೆ, ಉಳಿದ ಸಮಯದಲ್ಲಿ ಸಿಗೋದಿಲ್ಲ. ಅವಳ ಕೋರಿಕೆಯಂತೆ ಆ ಪಾದಗಳನ್ನು ಮುಚ್ಚಿಡಲಾಗುತ್ತೆ. ಇಂತಹ ಈ ಕರುಣಾಮಯಿ ತಾಯಿಯ ಪಾದದ ದರ್ಶನದಿಂದ ಅನಂತ ಜನ್ಮದ ಪಾಪ ನಿವಾರಣೆಯಾಗುತ್ತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಜಪಿಸುತ್ತಾ ರಾಧಾಕೃಷ್ಣನನ್ನು ನೆನೆಯುತ್ತಾ ಜೀವನ ಸಾಗಿಸಿದರೆ ಕೊನೆಯಲ್ಲಿ ನಮ್ಮ ಆತ್ಮದ ಶಾಶ್ವತ ಧಾಮವಾದ ವೈಕುಂಠವನ್ನು ಸೇರಬಹುದು. ಶರೀರದ ಕ್ಷಣಿಕ ಸುಖಕ್ಕೆ ಮಾರು ಹೋಗದೆ ಆತ್ಮಕ್ಕೆ ಬೇಕಾಗಿರುವಂತಹ ಶಾಶ್ವತ ಸುಖದ ಯೋಚನೆಯನ್ನ ಮಾಡಬೇಕು. ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತವೆ. Thank you.